ಹಲೋ ಫ್ರೆಂಡ್ಸ್, ನಾನು ನಿಮ್ಮ MotoVlogger Rajesh. Welcome back to my channel. Let's begin ನಾವು ನ್ಯೂ ವ್ಲಾಗ್. ಸ್ನೇಹಿತರೆ, ಈಗಷ್ಟೇ ಮಂಜರಾಬಾದ್ ಫೋರ್ಟು ಸಕಲೇಶ್ಪುರ ಮುಗಿಸ್ಕೊಂಡು ಸುಬ್ರಹ್ಮಣ್ಯ ಕಡೆ ಹೋಗ್ತಾ ಇದ್ದೀನಿ. ಇದು ಶಿರಾಡಿ ಘಾಟ್ ನೋಡಿ.
ನೋಡಿ, ಹೆವಿ ವೆಹಿಕಲ್ಸು ಹೇಗೆ ಹೋಗ್ತಾ ಇದ್ದಾವೆ, ಮೂವ್ ಆಗೋದೇ ಕಷ್ಟ.
ಮಂಗಳೂರು ಬೆಂಗಳೂರು ಹೈವೇ. ಇವತ್ತು ಬೇರೆ ಸಂಡೇ, ಹೆವಿ ಟ್ರಾಫಿಕ್ ಇದೆ, ಹೆವಿ ವೆಹಿಕಲ್ಸ್ ಓಡಾಡ್ತಾ ಇದ್ದಾವೆ ಇವತ್ತು.
ತಿರುಗ್ಬೋದಾಗಿತ್ತು. ಹಾಂ, ಬಂತಲ್ಲ ಇದೇ ದೇವಸ್ಥಾನ. ಹಾಂ, ಇದೇ ನಾವು ಇದು ಮಾಡಿದ್ದಲ್ಲ ಆಶ್ಲೇಷ. ಓ, ಇದು ಗೌರ್ಮೆಂಟಿನ ಕಣೆ, ನಮಗದು ಸಿಗಲೇ ಇಲ್ಲಲ್ಲ. ಸ್ನೇಹಿತರೆ, ಸುಬ್ರಹ್ಮಣ್ಯ ಬಂದಿದ್ದೀವಿ ನೋಡಿ.
ಇದು ಬಸ್ ಸ್ಟ್ಯಾಂಡು. ಒಳಗೆ ಹೋಗ್ತೈತಲ್ಲ. ಅಯ್ಯ, ಎಲ್ಲಪ್ಪ? ಓ, ಅಲ್ಲಿದೆಯಲ್ಲ ದೇವಸ್ಥಾನ, ಹಂಗೆ ಇರ್ಕದು. ಆಹಾ, ಬಂದ್ವಲೇ. ಆಹಾ ದೇವಾ, ಬಂದ್ವಿ ಕಣಪ್ಪ ನಿನ್ನ ಹತ್ರ, ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೇವೆ. ರೂಮ್ ಅಂತ. ಓ, ಇಲ್ಲಿ ಒಳಗೆ ಹೋಗಂಗಿಲ್ಲ, ಒಳಗೆ ಹೋಗಂಗಿಲ್ಲಲ್ಲ.
ಸ್ನೇಹಿತರೆ, ನಿನ್ನೆ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಬಂದು ಸ್ಟೇ ಆದ್ವಿ. ಸರ್ಪ ಸಂಸ್ಕಾರದ ಪೂಜೆ ಇದೆ ನಮ್ಮದು ಇವತ್ತು. ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆಶ್ಲೇಷ ಲಾಡ್ಜಲ್ಲಿ ಸರ್ಪ ಸಂಸ್ಕಾರ ಪೂಜೆ ಇರೋರಿಗೆ ರೂಮ್ ಕೊಡ್ತಾರೆ. 205 ರೂಪಾಯಿ ಒಂದು ದಿನಕ್ಕೆ, 2 ದಿನಕ್ಕೆ ಇನ್ನೂ 410 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಮತ್ತು ಪ್ರತ್ಯೇಕ ಊಟ ಇರುತ್ತೆ ಇಲ್ಲೇನೆಯ, ಅಲ್ಲೇ ಊಟ ಮಾಡಬೇಕಾಗತ್ತೆ. ಸರ್ಪ ಸಂಸ್ಕಾರದ ಪೂಜೆಗೆ ಸಿದ್ಧವಾಗಿ ಕೂತಿದ್ದೀವಿ ಸ್ನೇಹಿತರೆ. ಇಲ್ಲೀಗ ಸಾಹಿತ್ಯವನ್ನು ಈ ರೀತಿ ಜೋಡಿಸಿದ್ದಾರೆ. ಪ್ರತ್ಯೇಕವಾದ ಭಟ್ರುಗಳಿರ್ತಾರೆ. ನಮ್ಮದು ಸರ್ಪ ಸಂಸ್ಕಾರ ಆಯಿತು, ಈಗ ಹೊರಗಡೆ ಬಂದಿದ್ದೀನಿ. ಇಲ್ಲಿ ಒಳಗಡೆ ಏನು ವಿಡಿಯೋ ಶೂಟಿಂಗು, ಫೋಟೋ ಗೀಟೋ ಏನೂ ತೆಗಿಯಂಗಿಲ್ಲ ದೇವ್ರದ ಸ್ಥಾನದೊಳಗೆ. ಹಾಗಾಗಿ ಹೊರಗಡೆನೇ ಒಂದಷ್ಟು ಚಿತ್ರೀಕರಣ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಇವರು ನಮ್ಮ ಸಬ್ಸ್ಕ್ರೈಬರು ಸ್ನೇಹಿತರೆ, ಇವರು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಈಗ ಜಸ್ಟು ನಮ್ಮ ಚಾನಲನ್ನು ತುಂಬ ಲೈಕ್ ಮಾಡ್ತಾರೆ.
ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಸ್ನೇಹಿತರೆ ಇದು. ಇದ್ರ ಮುಂದೆ ಕುಮಾರಧಾರ ನದಿಯ ಒಂದು ಉಪನದಿಯಾದಂಥ ನದಿ ಇಲ್ಲಿ ಹರಿಯುತ್ತೆ ನೋಡಿ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂದೆನೆಯ.
ಸ್ನೇಹಿತರೆ, ಸರ್ಪ ಸಂಸ್ಕಾರದ ಯಾಗಶಾಲೆ ಮತ್ತು ಊಟದ ಹಾಲಿಗೆ ಹೋಗ್ತಾ ಇದ್ದೀವಿ ಈಗ. ಆ ಕಡೆ ದೇವಸ್ಥಾನ ತೋರಿಸಿದ್ನಲ್ಲ. ಬೆಳಗ್ಗೆ ಸರ್ಪ ಸಂಸ್ಕಾರ ಆಗಿದೆ. ನಾಳೆ ಇನ್ನೂ ಗೋಪೂಜೆ, ಇನ್ನೂ ಕೆಲವು ಥರದ ಪೂಜೆಗಳಿದೆ. ಬೆಳಗ್ಗೆ 5:30ಗೆ ಬರಲಿಕ್ಕೆ ಹೇಳಿದ್ದಾರೆ. ಅದಾದ ನಂತರ ಚೆಕ್ಔಟ್ ಮಾಡ್ಕೋಬೇಕು ರೂಮ್ನ. ಓಕೆ, ತಿರುಗಿ ಬನ್ನಿ, ಹೋಗೋಣ. ನಡಿ ನಡಿ ಪಾಪ, ಇಲ್ಲಿ ನೋಡು ಕ್ಯಾಮ್ರಾ. ಹಾಂ.
ಸರ್ಪ ಸಂಸ್ಕಾರದ ಮೊದಲನೇ ದಿನದ ಫಲಹಾರ ತಗೊಳ್ತಾ ಇದ್ದೀವಿ ನೋಡಿ.
ಸ್ನೇಹಿತರೆ, ಹರಿ ಸುಬ್ರಹ್ಮಣ್ಯ ನೋಡಿ, ಇವತ್ತು ನಮ್ಮದು ಸರ್ಪ ಸಂಸ್ಕಾರ ಮತ್ತು ಇವತ್ತು ಮಾರನೇ ದಿವಸದ್ದು ಪೂಜೆ ಇತ್ತು, ಎಲ್ಲ ಮುಗೀತು. ಈಗ ನಾಗಪ್ರತಿಷ್ಠೆ ಒಂದು ಸುಬ್ರಹ್ಮಣ್ಯದಲ್ಲಿ ನೋಡ್ಕೊಂಡ್ಬಿಟ್ಟು ಮತ್ತು ಊಟ ಮಾಡಿಕೊಂಡು ಸೀದಾ ವಾಪಸ್ ಊರಿಗೆ ಹೊರಡೋದು ಸ್ನೇಹಿತರೆ.
ಸುಬ್ರಹ್ಮಣ್ಯ ಸ್ವಾಮಿ ದೇವರ ಒಂದು ದರ್ಶನವನ್ನು ಮುಗಿಸ್ಕೊಂಡು ಹೊರಗೆ ಬರ್ತಾ ಇದ್ದೀವಿ. ಒಳಗೆ ಎಲ್ಲೂ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡಲಿಕ್ಕೆ ಬಿಡಲಿಲ್ಲ ನಮಗೆ. ಸರ್ಪ ಸಂಸ್ಕಾರದ ಎರಡನೇ ದಿನದ ಭೋಜನವನ್ನು ಮಾಡ್ತಾ ಇದ್ದೀವಿ. ಈ ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಬಾಯ್ ಸ್ನೇಹಿತರೆ.